ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಕುಕ್ಕರಲ್ಲಿ ಹೇಗೆ ನಾವು ಗಿಣ್ಣ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ನಾನು ಅರ್ಧ ಲೀಟ್ರಷ್ಟು ಗಿಣ್ಣದಾಲ್ ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಇನ್ನೊಂದು ಹೇಳಲೇಬೇಕು ಫ್ರೆಂಡ್ಸ್, ಏನು ಗೊತ್ತಾ? ಗಟ್ಟಿ ಗಿಣ್ಣ ಮಾಡಲಿಕ್ಕೆ ಹಸು ಕರು ಹಾಕಿದ ಮೊದಲನೇ ದಿನದ ಹಾಲು ಅರ್ಧ ಕಪ್ ಅಷ್ಟು ಇದ್ದರೆ ಸಾಕು, ನಾವು ಗಟ್ಟಿ ಗಿಣ್ಣ ಮಾಡ್ಕೋಬೋದು. ನಾನು ಹೆಚ್ಚಿಗೆ ಹಾಲಿರೋದ್ರಿಂದ ಮತ್ತೆ ಉಳಿಸೋದು ಬೇಡ ಅಂತೇಳಿ ಎಲ್ಲನೂ ಮಾಡ್ತಾ ಇದ್ದೀನಿ. ಮತ್ತು ನಾವು ಗಿಣ್ಣದಲ್ಲಿ ತುಂಬ ಇದೆ, ನಾವು ಡೈಲಿ ಯೂಸ್ ಮಾಡೋ ಹಾಲು ಬೇಡ, ಅದರಲ್ಲಿ ಸೇರಿಸೋದು ಹಾಗೆ ಮಾಡ್ತೀವಿ ಅಂತಂದರೆ ಗಿಣ್ಣ ಸರಿಯಾಗಲ್ಲ. ಗಿಣ್ಣ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿ ಬರಬೇಕು ಅಂತ ಅನ್ನೋದಾದರೆ ನಾವು ಹಸು ಹಾಲಾದರೂ ಹಾಕಬೇಕು, ಇಲ್ಲ ನಂದಿನಿ ಹಾಲಾದರೂ ಹಾಕಿ ಗಿಣ್ಣನ ನಾವು ಮಾಡ್ಕೋಬೋದು. ಅರ್ಧ ಲೀಟ್ರ್ ಹಾಲಿಗೆ ಅರ್ಧ ಲೀಟ್ರಷ್ಟು ನಂದಿನಿ ಹಾಲನ್ನ ಸೇರಿಸಿ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲದ ಪುಡಿನ ಹಾಲಲ್ಲಿ ಕರಗಿಸಿ, ಬೆಲ್ಲ ಎಲ್ಲ ಕರಗಿದ ಮೇಲೆ ಹಾಲನ್ನ ಸೋಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕಸ ಮತ್ತು ಸಣ್ಣ ಕಲ್ಲು ಸಹ ಇರುತ್ತೆ. ಹಾಗಾಗಿ ಹಾಲನ್ನು ಸೋಸ್ಕೊಂಡ್ಮೇಲೆ ಸ್ವಲ್ಪ ಒಣಶುಂಠಿ ಮತ್ತು ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಪ್ರೊಸೀಜರ್ ಮುಗಿದ ಮೇಲೆ ಕುಕ್ಕರಲ್ಲಿ ಈ ಥರ ಸ್ಟ್ಯಾಂಡ್ ಆದರೂ ಇಲ್ಲ ಒಲೆಗುಂಡ್ ಥರ ಮೂರು ಕಲ್ಲಾದರೂ ಇಟ್ಟು ಕುಕ್ಕರ್ನಲ್ಲಿ ಕಾಲು ಭಾಗದಷ್ಟು ನೀರನ್ನ ಹಾಕಿ ಅದರಲ್ಲೇ ಗಿಣ್ಣ ಮಾಡೋ ಪಾತ್ರೆ ಇಲ್ಲಾಂದರೆ ಕುಕ್ಕರಲ್ಲಿ ಈಸಿಯಾಗಿ ತೆಗೆಯುವಂಥ ಒಂದು ಬಾಕ್ಸ್ನ ಇಟ್ಟು ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಎರಡು ವಿಜಲ್ ಹಾಕ್ಸಿದ್ರೆ ಸಾಕು. ಕುಕ್ಕರ್ ಏರೋದ್ಮೇಲೆ ಓಪನ್ ಮಾಡಿದ್ರೆ ಸಾಫ್ಟಾಗಿ ಮತ್ತು ರುಚಿಯಾಗಿರೋ ಗಿಣ್ಣ ರೆಡಿ ಆಗಿರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಗಿಣ್ಣ. ಫ್ರೆಂಡ್ಸ್, ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳ ಜೊತೆ ಮತ್ತೆ ಸಿಗೋಣ. Thanks for watching.